ಫ್ರೆಂಡ್ ಹತ್ರ ಹಂಗೆ ಹೇಳಿದೆ ನೋಡಿ, ಅವ್ರಿಗೆ ಇವಾಗ ನೋವು ಕೊಟ್ರಲ್ಲ ಅದು ಬೇಗ ತಟ್ಟುತ್ತೆ ಅವನಿಗೆ, ಸುಮ್ಮನೆ ಅಲ್ಲ ಅನ್ಯಾಯವಾಗಿ ಮಾಡ್ತಾ ಇದೆ. ಒಳ್ಳೆ ದಾರಿ ಇದ್ರೆ ಓಕೆ, ಮತ್ತೆ ಅನ್ಯಾಯ ದಾರಿಯಿಂದ ಈ ತರ ಮಾಡಿದ್ರೆ ಅದು ಒಳ್ಳೇದು ಆಗಲ್ಲ, ಅವ್ನು ಆಗುವುದೂ ಇಲ್ಲ ಅವನು.
ಆಮೇಲೆ ಇನ್ನೊಂದು ಸರ್, ನಾನು ಹೇಳೋದು, ಗಂಡ ಮಕ್ಕಳು ಕುಟುಂಬ ಎಲ್ಲಾನು ಬದಿಗಿಟ್ಟು ಅರ್ಲಿ ಮಾರ್ನಿಂಗ್ ಎದ್ದು ಕೂರ್ತೀನಿ ನಾನು.
ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ. ಹ್ಮ್ ಹ್ಮ್
ನಾನು ಒಬ್ಬ ಹೆಣ್ಮಗಳು, ನನಗೂ ಒಂದು ಕುಟುಂಬ ಇದೆ ಅಲ್ವಾ?
ನೋಡಿ ಮೇಡಮ್, ಎಷ್ಟು ಕಷ್ಟ ಪಡ್ತೀರಾ ನಾವ್ ಹೇಳಿದ್ರೆ ನೋಡಿ, ನಮ್ಮಂತವ್ರು ಎಷ್ಟೋ ಜನ ಬದುಕ್ತಾರೆ ಮೇಡಮ್. ಈಗ ನೋಡಿ, ನಾನು ಈಗ ನೀವು ಕೊಡ್ಲಿಲ್ಲ ಅಂದ್ರೆ ಬರೀ ನಾನು ಟ್ಯಾಬ್ಲೆಟ್ ಅಲ್ಲೇ ಜೀವನ ಮಾಡ್ಬೇಕು, ಸರಿನಾ ಮೇಡಮ್? ನಾನು ಅದಕ್ಕೆ ನಾನು ಅನ್ಕೊಂಡಿದ್ದೀನಿ, ಇಲ್ಲಪ್ಪ ನಮ್ ನಿಮ್ ಸಂಸ್ಥೆಗೆ ನಮ್ ಕಡೆಯಿಂದ ಏನಾದ್ರು ಸಹಾಯ ಮಾಡ್ಬೇಕು ಮುಂದೆ, ಅಂದ್ರೆ ದುಡ್ಡಿಲ್ಲದೆ ಇರೋದವರಿಗೆ ನಮ್ ಕಡೆಯಿಂದ ಸಹಾಯ ಆಗ್ಬೇಕು, ನೀವು ದೀಕ್ಷೆ ಕೊಡ್ಬೇಕು, ನಾವು ದುಡ್ಡು ಕೊಡ್ಬೇಕು ಅನ್ನೋದು ನಿಜವಾಗ್ಲೂ ನನ್ಗೆ ಆ ಒಂದು ಏಮ್ ಇದೆ ಮೇಡಮ್.
ಖಂಡಿತ ಅಲ್ಲ ಅಲ್ಲ ಇರ್ಲಿ, ಒಂದು ಉದ್ದೇಶ ಉದ್ದೇಶಗಳು ಒಳ್ಳೇದಿದ್ದಾಗ ಅಮ್ಮನವರೇ ಅದಕ್ಕೆ ಅನುವು ಮಾಡ್ತಾರೆ.
ಯಾಕಂದ್ರೆ ನಾವು
ಅದು ಒಂದೇನು ಗೊತ್ತಾ, ನಾವು ಬದುಕೋದು ಅಷ್ಟೇ ಅಲ್ಲ ಸರ್, ನಮ್ಮ ಥರ ನಾನು ಇಲ್ಲಿಗೆ ಬಂದಿದ್ದು ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಥರ ಕಷ್ಟಪಟ್ಟವ್ರು ಅದರಿಂದ ಹೊರಗಡೆ ಬರಬೇಕು ಅಂತ ಅಷ್ಟೇ ಉದ್ದೇಶ ಅಷ್ಟೇ ಇತ್ತು.
ಹೌದು ಹೌದು ಈ ತರ ನೋಡಿ,
ಆಮೇಲೆ ಇವರೆಲ್ಲ ಆಧ್ಯಾತ್ಮಿಕ ಸಾಧನ ಸಾಧಕರು ಅನ್ನೋ ಮುಖವಾಡ ಹಾಕ್ತವ್ರು ಇವರು, ಸಾಧಕರಲ್ಲ ಇವರು.
ಹೌದು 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 ಪಕ್ಕ ಮುಖವಾಡ ಹಾಕ್ತಾರೆ.
ಸಾಧಕರ ಮಾತು ಬರುವಂಥದ್ದು ಒಂದಾದ್ರೂ ಒಂದು ಮಾತಾ ವ್ಯಕ್ತಿ ಬಾಯಲ್ಲಿ ಬರಲ್ಲ. ಎಲ್ಲದ್ರ ಬಗ್ಗೆ ನೆಗೆಟಿವ್ ಮಾತಾಡ್ಕೊಂಡು, ಅಂದ್ರೆ ಪಾಸಿಟಿವ್ ವಿಚಾರವನ್ನ ನೆಗೆಟಿವ್ ಆಗಿ ಟರ್ನ್ ಮಾಡಿ ಜನಕ್ಕೆ ಹೆಂಗ್ ರೀಚ್ ಮಾಡಬೇಕು, ನಾನು ಹೆಂಗ್ ವ್ಯೂಸ್ ಮಾಡ್ಕೋಬೇಕು, ನಾನು ಹೇಗೆ ಪ್ರಚಾರ, ಇದು ಪ್ರಚಾರ ಅಲ್ಲ ಅಪಪ್ರಚಾರ, ಇದು ಪ್ರಚಾರದ ಗೀಳಿದು.
ಹೌದು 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 ಆ ಪ್ರಚಾರಣೆ ಪಕ್ಕ ಇದೆ.
ನಾನು ಹೇಳುದು ಗೀತಾ ಚಂದ್ರಶೇಖರ್, ನಾನು ಹೇಳುದು ಸಡನ್ ಆಗಿ ಬಂದವಳಲ್ಲ
ಮತ್ತೆ ಒಂದು ವಿದ್ಯೆ ಹ್ಮ್ ರೇಖೆ ಅನ್ನೋದು ವಿದ್ಯೆ, ಅದು ಸಾವಿರಾರು ವರ್ಷದಿಂದ ನಡೀತಾ ಇದೆ ತಾನೆ, ಆ ವಿದ್ಯೆಗೆ ಅವಮಾನ ಮಾಡಿದಂಗೆಲ್ಲ.
ಸರ್. ಅಲ್ಲ, ಅವರು ಎಂತ ತಿಳ್ವಳಿಸ್ಕಸ್ತ್ರಾದ್ರೆ ವಿಡಿಯೋದಲ್ಲಿ ಹೇಳಿದ್ದಾರೆ. ನಾನು ಹೇಳಿದ್ದು ಬಾಂಬೆಯಿಂದ ಬಂದಿದ್ದಾರೆ, ಎಲ್ಲ ಡೆಲ್ಲಿಯಿಂದ ಬಂದಿದ್ದಾರೆ, ಬೇರೆ ಕಡೆಯಿಂದ ಬಂದವರು.
ಹ್ಮ್ ಹ್ಮ್
ನಾನು ಹೇಳಿದ್ದು ಎಲ್ಲಿಂದ ಬಂದ್ರೇನು, ನಿಮ್ಗೆ ಏನ್ ಬರಬೇಕು ಆ ಜ್ಞಾನನೇ ಬಂದಿಲ್ವಲ್ಲ. ನಾನು ಹೇಳಿದ್ದು ಆಯ್ತು, ಬಾಂಬೆಯಿಂದ ಬಂದಿದ್ರೆ, ಡೆಲ್ಲಿಯಿಂದ ಬಂದಿದ್ರೆ, ಅಲ್ಲಿ ಗ್ರ್ಯಾಂಡ್ ಮಾಸ್ಟರು ಅಥವಾ ಮಾಸ್ಟರ್ ಡಿಗ್ರಿ ಮಾಡಿದ್ರೆ ಅವ್ರು ಮಾತ್ರ ಜ್ಞಾನಿಗಳು ಆಗಿದ್ರೆ ಮಿಕ್ಕವರೆಲ್ಲ ಅಜ್ಞಾನಿಗಳು ಅಂತ ಹೆಂಗ್ ನೀವು ಪರಿಗಣಿಸ್ತೀರಾ, ಹೆಂಗ್ ತಗೋತೀರಾ?
ಹೌದು
ಇಡೀ ಇಡೀ ಬ್ರಹ್ಮಾಂಡಕ್ಕೆ, ಇಡೀ ಪ್ರಪಂಚಕ್ಕೆ ಜ್ಞಾನವನ್ನ ಫಸ್ಟ್ ಬಿತ್ತರ ಮಾಡಿದ್ದು ಭಾರತ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅವರಿಗೆ.
ಹ್ಮ್ ಹೌದು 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 ನೋಡಿ, ಅದನ್ನೇ ನೋಡಿ, ಅನ್ನ ಕೊಟ್ಟ ಇದನ್ನೇ ಅವಮಾನ ಮಾಡ್ತಾರೆ ತಾಯಿಯನ್ನು.
ಹೌದಾ? ನಾನು ಹೇಳ
ಇವ್ರಿಗೆ ಏನ್ ಹೇಳೋದು?
ಅಲ್ಲಿಂದ ಬಂತಂತೆ. ನಾನು ಹೇಳಿದ್ದು ಅಲ್ಲಿಂದ ಎಲ್ಲ, ನಾನು ಹೇಳಿದ್ದು ನಮ್ಮದನ್ನೇ ಆಲ್ಟರ್ನೇಟ್ ಮಾಡ್ಕೊಂಡ್ ಬಂದಿರೋದನ್ನ ಇಷ್ಟು ಕೊಂಡಾಡೋ ನೀವು, ಇದು ಭಾರತದ ಸನಾತನ ವಿದ್ಯೆ, ಸನಾತನ ಧರ್ಮದಲ್ಲಿರೋ ಅದ್ಭುತವಾದ ವಿದ್ಯೆ ಅಂತ ಹೇಳ್ಕೊಳ್ಳೋಷ್ಟು ತಾಕತ್ತಿಲ್ಲ.
ಹ್ಮ್
ಆ ತಾಕತ್ತಿರೋರ್ನ ಅವಹೇಳನ ಮಾಡ್ಕೊಂಡು ತಿರುಗ್ತೀರಾ? ಈ ರೀತಿ ಜೀವನ ಯಾಕೆ ಬೇಕು? ಇದು ನಾನ್ ಇದು ಮಾಡ್ತಾ ಇರೋದವ್ರು ಗೀತಾ ಚಂದ್ರಶೇಖರ್ ಅವಮಾನ ಅಲ್ಲ, ನಮ್ಮ ಸನಾತನ ಧರ್ಮಕ್ಕೆ ಮಾಡೋ ಅವಮಾನ, ನಮಗ್ ಮಾಡೋ ಅವಮಾನ, ಜೊತೆಗೆ ಇಲ್ಲಿರುವಂತ ಅದ್ಭುತವಾದ ಜ್ಞಾನಕ್ಕೆ ಮಾಡೋ ಅವಮಾನ, ಜ್ಞಾನಿಗಳಿಗೆ ಮಾಡೋ ಅವಮಾನ.
ಹ್ಮ್ ಹೌದೌದು
ಸರ್ ಆಯ್ತು ಸರ್, ಇಷ್ಟೆಲ್ಲ ಓದಿದ್ದೀರಲ್ಲ ಸರ್, ಇಷ್ಟೆಲ್ಲ ತಿಳ್ಕೊಂಡಿದ್ದೀರಲ್ಲ, ಯಾವ ದೇಶದಲ್ಲಿ ಸಾಧು ಸಂತರಗಳನ್ನ ನೋಡಿದೀರಾ, ಋಷಿ ಮುನಿಗಳನ್ನ ನೋಡಿದೀರಾ, ತಪಸ್ವಿಗಳನ್ನ ನೋಡಿದೀರಾ?
ಹೌದು ಹೌದು
ಭಾರತದಲ್ಲಿ ಹೆಚ್ಚಾಗಿ ನೋಡಿದೀರಾ, ಬೇರೆ ಕಡೆ ನೋಡಿದೀರಾ
ಬರೀ ಭಾರತದಲ್ಲೇ ಇರುವುದು, ಬೇರೆ ಎಲ್ಲಿ ಇರುತ್ತೆ?
ಅಲ್ವಾ? ಮೊಟ್ಟ ಮೊದಲಿಗೆ ಇಡೀ ಜಗತ್ತಿಗೆ ಆಧ್ಯಾತ್ಮ ಹಂಚಿದ ದೇಶ ನಮ್ದು.
ಈ ಭಾರತದಿಂದ ಹೋಗಿ ನೋಡಿ ಎಲ್ಲಾ ಗುರುಗಳು ಅಲ್ಲ. ಹ್ಮ್.
ಹ್ಮ್ ಅಲ್ಲ, ಭಾರತ ದೇಶದಲ್ಲಿ ಫಾರಿನ್ ಕಂಟ್ರಿ ಸಾವಿರಾರು ಕೋಟಿ ಅವ್ರಿಗೆ ದುಡ್ಡಿದೆ, ಅವ್ರಿಗೆ ನೆಮ್ಮದಿ ಇಲ್ಲ. ಅವ್ರು ಬಂದಿದ್ದು ಲಾಸ್ಟಿಗೆ ಆಧ್ಯಾತ್ಮಿಕ ಕಡೆಗೇನೆ ತಾನೆ ಈಗ ಎಲ್ಲಾ ಕಡೆ ಫೌಂಡೇಶನ್ ಇದೆ.
ಹೌದು, ಇರೋದ್ರಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತ ಕಳ್ಸ್ಕೊಟ್ಟಿದ್ದು ಭಾರತದ ನಮ್ಮ ಸಂಸ್ಕಾರ, ನಮ್ಮ ಧರ್ಮ.
ಹಾ, ಮತ್ತೆ ಅವರು ಎಲ್ಲಿಗೂ ಹಾ ಹ್ಮ್
ಇವರು ಏನನ್ನ ಬಿತ್ತರ್ಸಕ್ ಹೋಗ್ತಾ ಇದ್ದಾರೆ. ಆಮೇಲೆ ಇದು ಅವಿವೇಕದ ಪ್ರದರ್ಶನ ಅಂತ ಅನ್ನಿಸ್ತು.
ಹ್ಮ್
ಆಮೇಲೆ ಬಿಡಿ ಸರ್, ಒಂದೇನ್ ಗೊತ್ತಾ, ನನ್ಗೆ ಇನ್ನೊಂದು ಸಮಾಧಾನ ಏನಂದ್ರೆ, ಅಲ್ಪಜ್ಞಾನಿಗಳು ಏನಾದ್ರೂ ಮಾತಾಡ್ಲಿ, ಆ ಸತ್ವ ಅನ್ನೋದೇನು ಅಂತ ನನ್ನ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ ಸರ್, ಸ್ಟೂಡೆಂಟ್ಗಳಿಗೆ ಗೊತ್ತಿದೆ ಇದು.
ಹ್ಮ್ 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 ಅದು ವಿದ್ಯಾರ್ಥಿಗಳಿಗೆ. ಆದ್ರೆ ಬೇರೆಯವ್ರ ವಿಡಿಯೋ ನೋಡಿದವರಿಗೆ ನೀವು ಅದು ಮಾತಾಡ್ ಕರೆಕ್ಟೇ, ಯಾವ ಕಾರಣಕ್ಕೂ ಬಿಡಬಾರ್ದು ಇದನ್ನೆಲ್ಲ. ಏನು ಗೊತ್ತಾ, ಅರ್ಧಕ್ಕೆ ಬಿಡಬಾರ್ದು. ನಮ್ಮ ಸತ್ಯ ಇರುವಾಗ ಅದು ಹೋರಾಡ್ತಾನೆ ಇರ್ಬೇಕು ಅವತ್ತು ಅಷ್ಟೇ. ನಾವು ಸಪೋರ್ಟ್ ಇರ್ತೇವೆ ಅದಕ್ಕೆ. ಯಾಕೆ ಗೊತ್ತಾ, ಅವನು ಬಿಡಬಾರ್ದು.
ಖಂಡಿತ.
ಈಗ ಸುಮ್ಮನೆ ವಿಡಿಯೋ ಕೇಳ್ಬೋದು, ಇನ್ನೊಬ್ಬರಿಗೆ ಅದು ಬೇರೆ ಮನಸ್ಥಿತಿ ಹೋಗ್ಬಿಡುತ್ತಲ್ಲ, ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತಲ್ಲ ಅವ್ರಿಗೆಲ್ಲ. ಯಾಕೆ ಮಾಡ್ಬೇಕು ಆ ಥರ ಅವನು?
ಅಲ್ಲ, ರೇ ರೇಖಿ ಉಳಿಸ್ಬೇಕು ಅಂತ ನಾನು ಹೋಗ್ತಾ ಇದ್ರೆ ರೇಖಿ ಸಾಯಿಸ್ಬೇಕು ಅಂತ ಇನ್ನೊಬ್ರು ಬರ್ತಾ ಇದ್ದಾರೆ.
ಹ್ಮ್
ಇದು ಎಂತ ವಿಪರ್ಯಾಸ ನೋಡಿ ಇದು.
ಹ್ಮ್ ನೋಡ್ರಿ, ಅದು ಸಹ ನೀವು ಅಷ್ಟು ಒಳ್ಳೆ ಭಾವನೆಯಿಂದ ಯಾವುದೇ ಅಂದ್ರೆ ದುಡ್ಡು ತಗೊಳ್ಳೋದು ಜಾಸ್ತಿ, ಅದು ಏನು ಒಂದು ಅಲ್ಪ ಮೊತ್ತ ಅದ್ರ ಯಾವ ಲೆಕ್ಕನೂ ಇಲ್ಲ ಅದಕ್ಕೆ. ಇವಾಗ ಇಲ್ಲ ಸಾವಿರದ ಐದು ಅನ್ನೋದು ಯಾವುದೇ ಇಲ್ಲ. ಅದು ಒಂದು ಹೋಟೆಲ್ಗೆ ಹೋದ್ರೆ ಎರಡ್ ಸಾವಿರ ಮೂರ್ ಸಾವಿರ ಆಗುತ್ತೆ.
ಹ್ಮ್.
ಏನ್ ಹೇಳೋಣ ಇವರಿಗೆಲ್ಲ ಅಂತ ಎಷ್ಟು ಬೇಜಾರಾಗುತ್ತೆ, ಫೀಲ್ ಆಗುತ್ತೆ ಅಂದ್ರೆ ನೋಡಿ, ಒಳ್ಳೆ ತನ ಕೆಲಸ ಮಾಡಿ ಬಂದವರನ್ನು ಈ ತರ ಮಾಡ್ತಾರಲ್ಲ ಅಂತ.
ಅಲ್ಲಲ್ಲ, ಆ ಆ ವ್ಯಕ್ತಿ ವಿಡಿಯೋ ನೋಡ್ ನಾನು ನೋಡ್ಲಿಲ್ಲ ಫಸ್ಟು, ಏನೋ ಪರ ಪ ಒಂದು ಸ್ವಲ್ಪ ಜ್ಞಾನಿ ಇರಬೇಕು ಅಂದ್ಕೊಂಡೆ. ಈ ಥರ ಒಂದು ಆ, ಏನಂತಾರ ಅಂಧಕಾರದಲ್ಲಿರುವಂಥ ಅಜ್ಞಾನಿ ಅಂತ ಅನ್ಕೊಂಡಿರ್ಲಿಲ್ಲ. ಅಂಧಕಾರನೇ ಇದು. ಯಾರೋ ಒಬ್ಬ ವ್ಯಕ್ತಿ ಇಂಗ್ಲೀಷಲ್ಲಿ ಮಾತಾಡಿದ ತಕ್ಷಣ ಒಂದಷ್ಟು ಕೂತ್ಕೊಂಡು ಮಾಹಿತಿಗಳನ್ನ ತಿಳ್ಕೊಂಡು ಬಿತ್ತರಿಸಿದ ತಕ್ಷಣ ಅವ್ನು ಜ್ಞಾನಿ ಅನ್ಕೊಂತಾರಲ್ಲ, ಅವರಿಗೆ ಇದು, ಅವ್ರಿಗೆ ಬುದ್ಧಿ ಕಲಿಬೇಕು ಇದನ್ನ ನೋಡಿ.
ಛೆ. ಹ್ಮ್ ಹ್ಮ್
ಈ ವ್ಯಕ್ತಿ ನಾನು ಹೇಳೋದು ಸಮಾಜಕ್ಕೆ ನೆಗೆಟಿವ್ ಆಗಿ ಒಂದು ವಿದ್ಯೆನ ಹಬ್ಬಿಸ್ತಾನೆ ಅಂದ್ರೆ ಇವ್ರು ಜ್ಞಾನಿನೇ ಅಲ್ಲ.
ಮತ್ತೆ ನೋಡಿ,
ಯಾವ ಜ್ಞಾನಿ ಇವರು? ಆಮೇಲೆ ಅವ್ರು ನಿಜವಾದ ಜ್ಞಾನಿ ಆಗಿದ್ರೆ, ನಿಜವಾದ ವಿವೇಕಸ್ಥರಾಗಿದ್ರೆ, ನಿಜವಾದ ತಿಳುವಳಿಕಸ್ಥರಾಗಿದ್ರೆ, ಅಥವಾ ಹಿರೀಕರು ಹಿರಿತನ ಅನ್ನೋದೇನಾದ್ರು ಇದ್ದಿದ್ರೆ, ಹೌದಾ ಮೇಡಮ್ ಈಗೆಲ್ಲ ಆಯ್ತಾ, ಒರಿಜಿನಲ್ ನಿಮ್ಮ ಹತ್ರ ಪ್ರೂಫ್ ಇದೆಯಾ, ಒಂದು ಕಳ್ಸಿ ಅನ್ಬೋದಿತ್ತಲ್ಲ.
ಹ್ಮ್ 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 ಹೌದು. ಹಾ ಇಲ್ಲ ಮೇಡಮ್, ಇದು ಇದು ಅವನ ಸುಮ್ಮನೆ ಅವನ ಹೆಸರು ಗಿಟ್ಟಿಸ್ಕೊಳ್ಳಿಕ್ಕೆ ಅಪಪ್ರಚಾರ ಮಾಡಿ ಯಾರೋ ನಿಮ್ ಬಗ್ಗೆ ಇದ್ ಮಾಡಿದ್ದಾರೆ, ಇನ್ನು ಬೆಂಗಳೂರಲ್ಲಿ ಬಂದು ಇವರ ಕ್ಲಿಕ್ ಆಗ್ತಾ ಇದ್ದಾರೆ, ನಮ್ಮ ಬಿಸ್ನೆಸ್ ಕಡಿಮೆ ಆಗ್ತಾ ಇದೆ, ಅದು ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ನೀವು ನೇರವಾಗಿ ನನ್ನ ಹತ್ರ ಮಾತಾಡ್ಬೇಕಿತ್ತಲ್ವಾ? ಹ್ಮ್ ಸರ್.
ನೋಡಿ, ನಿಮ್ಗೆ ಗೊತ್ತಾಗ್ಬೋದು, ನೀವು ಜೀವ ಜನ ನೋಡ್ಬೋದು, ಪಕ್ಕ ಇರುತ್ತೆ ಆತ.
ಅಲ್ಲ ಅಲ್ಲ ಸರ್, ಇನ್ನೊಂದು ಹೇಳೋದು ನಾನು ಅದನ್ನೇ ತಪ್ಪು ಅಂತ ಹೇಳೋದು, ಇದು ಬಿಸ್ನೆಸ್ ಅಲ್ಲ, ಅದು ಯಾಕೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ?
ಅವ್ರು ಬಿಸ್ನೆಸ್ ತರ ಮಾಡ್ತಾರೆ, ದುಡ್ಡು ಎಲ್ಲರೂ ಬರ್ತಾರೆ.
Reiki is not a business sir. ಇನ್ನೊಂದು ಹೇಳ, ಯಾರ ಯೋಗ್ಯತೆ ಅರ್ಹತೆಗೆ ತಕ್ಕನಾಗಿ ಅವರವರ ಶಿಷ್ಯರಿಂದ ಅವ್ರವ್ರಿಗೆ ಬರುತ್ತೆ ಸರ್.
ಹ್ಮ್ ಹ್ಮ್
ಯಾವ ಗುರುಗೆ ಯಾವ ಶಿಷ್ಯರು ಹೋಗ್ಬೇಕು, ಯಾವ ಶಿಷ್ಯರಿಗೆ ಯಾರು ಗುರುವಾಗಿ ಬರ್ಬೇಕು ಅಂತ ಫಸ್ಟೇ ಡಿಸೈಡ್ ಮಾಡಿರುತ್ತೆ, ಅವ್ರು ಮಾತ್ರ ಅವ್ರಿಗೆ ಹೋಗ್ತಾರಷ್ಟೇ.
ಹೌದೌದು, ಅದು ಕರೆಕ್ಟ್.
ಇದೇ ನಿಜವಾದ ಸತ್ಯ ಆಯ್ತಾ? ಅವ್ರ ಹತ್ರ ಹೋಗ್ಬೇಕು ಅನ್ನೋರು ಅವ್ರ ಹತ್ರ ಹೋಗ್ತಾರೆ.
ನಾನು ಕಂಡಲ್ಲಿ ನಾನು ನಿಮಗೆ ನಾನು ಕಂಡಲ್ಲಿ ನಾನು ಎಷ್ಟೋ ಗುರುಗಳನ್ನು ಮೀಟ್ ಮಾಡಿದ್ದೇನೆ ಅಂದ್ರೆ ಇದು ಚಿಕ್ಕ ಅದು, ಬಟ್ ಒಂದಿಬ್ರು ಗುರುಗಳು ನಂಗೆ ಸಿಕ್ಕಿದ್ದಾರೆ. ಒಂದು ನೀವು, ಇನ್ನೊಬ್ರು ಇದ್ದಾರೆ, ಒಳ್ಳೆ ಪ್ಯೂರ್ ಹಾರ್ಟೆಡ್. ನಾನು ಇಬ್ಬರನ್ನೇ ಕಂಡಿದ್ದೆ. ಯಾಕಂದ್ರೆ ನಮ್ಗೆ ಗೊತ್ತಾಗುತ್ತಲ್ಲ ಈಗಿನ ಇದರಲ್ಲಿ ಈಗದಲ್ಲಿ ಹೆಂಗೆ ಇರ್ತಾರೆ ಅಂತ. ಬಟ್ ಭಾರಿ ಫೀಲ್ ಆಯ್ತು. ಅವ್ನು ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ. ನನ್ನ ನಂಬರ್ ಏನಾದ್ರು ಅವ್ನು ಏನ್ ಎತ್ತಿದ್ರೆ ಮಾತ್ರ ಸರಿಯಾಗಿತ್ತು ಅವನಿಗೆ ಹೇಳ್ಬೇಕು ಅಷ್ಟು ಬೇಜಾರಾಗ್ತದೆ ಅವ್ರ ಗೌರವ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಒಂದೇನ್ ಗೊತ್ತಾ ಸರ್, ಆ ವ್ಯಕ್ತಿ ಅವರು ಹೇಗಾದ್ರೂ ಆಗ್ಲಿ, ಇನ್ನೊಂದು ಪ್ರತಿಯೊಂದು ಕರ್ಮಕ್ಕೂ ಕರ್ಮಫಲ ಕೊಡೋದಿಕ್ಕೆ ಅಂತಾನೆ ಈ ಭಗವಂತ ಇದ್ದಾನೆ.
ಹಾ ಹಾ
ಯಾರು ಯಾರನ್ನು ನಾನು ಹೇಳೋದು ಅವರ ಅಜ್ಞ
ಹೌದು, ಕರೆಕ್ಟ್. ಬಟ್ ಆತರ ಹೇಳ್ಬಾರ್ದಲ್ಲ ಅವ್ನು, ಆತರ ಹೇಳಲೇಬಾರ್ದಲ್ಲ, ಬೇಕೇನೇ ಇಲ್ಲ ಅದೆಲ್ಲ ಸುಳ್ಳು ಅಂತ. ನಾನು ದರ್ಶನ ನಾನಿದ್ದೇನೆಲ್ಲ ಲೈವ್ ಇದ್ದು, ಇನ್ನು ಬೇರೆ ಯಾರು ಬೇಕು?
ಹ್ಮ್
ಹ್ಮ್ ನನ್ನ ಪರಿಸ್ಥಿತಿ ನಾನು ಬೇಕಾದ್ರೆ ವಿದ್ ಸರ್ಟಿಫಿಕೇಟ್ ಎಲ್ಲ ತೋರಿಸ್ತೇನೆ.
ಹ್ಮ್
ಏ ನಾನು ಡಾಕ್ಟರ್ ಹತ್ರ ಹೋಗಿದ್ದು ಎಲ್ಲ ತಗೊಳ್ಳೋದು, ಅವ್ರು ಡಾಕ್ಟರ್ ಹೇಳಿದ್ರು ಲೈಫ್ ಲಾಂಗ್ ತಗೋಬೇಕಂತ ಹೇಳಿದ್ದಾರೆ.
ಹ್ಮ್
ಹ, ನಾನೀಗ ಬಿಟ್ಟಿರಲ್ಲ, ನಾನು ತಗೊಳ್ತಾನೆ ಇಲ್ಲ ಮಾನಸಿಕದ್ದು ಡಿಪ್ರೆಷನ್ ಅದು.
ಬಟ್
ಏನ್ ಹೇಳ್ತಾನೆ ಅದಕ್ಕೆ? ಶುಗರ್ ಅಷ್ಟೇ, ಶುಗರ್ ತಗೊಳ್ತಾ ಇದ್ದೆ, ತಗೊಳ್ತಾ ಇಲ್ಲ ಈಗ. ಬಿ ಪಿ ಬಿ ಪಿ ತಗೊಳ್ತಾ ಇಲ್ಲ.
ಹ್ಮ್
ಹ್ಮ್ ಏನ್ ಹೇಳೋಣ ಅದಕ್ಕೆ?
ಅಲ್ಲ, ಆಗ ಹೇಳಿದ್ರೆ ಏನೋ ಒಂದು ಹೇಳ್ತಾರೆ.
ಏನ್ ಹೇಳ್ತಾನೆ?
ಏ, ಆಗ್ಲೂ ಆ ಒಂದು ಆ ಪೈಶಾಚಿಕ ಗುಣ ಹೆಂಗಿರುತ್ತೆ ಅಂದ್ರೆ, ಓ ಇದೆಲ್ಲ ಯಾರೋ ಇದನ್ನ ಜನ ಹೆಂಗ್ ತಗೋತಾರೆ ಅಂದ್ರೆ, ಆ ಒಂದ್ ಮೇ ಬಿ ಅನ್ಕೋಬಹುದು, ಎಲ್ಲ ಅವ್ರ ಕಡೆಯವರೇ ಮಾತಾಡ್ತಾ ಇದಾರೆ ಅಲ್ಲ, ಆ ಅಂಧಕಾರನೂ ಕೂಡ ಇರುತ್ತೆ, ಆ ಅಂಧಕಾರ ಕೂಡ ಇರುತ್ತೆ.
ಅವು ಕರೆಕ್ಟ್ ಅವ್ರಿಗೆ. ಹ್ಮ್ ಹಾ ಕರೆಕ್ಟ್, ಹೌದು
ಆದ್ರೆ ಸತ್ಯ ಏನು ಅಂತ ಸರ್ ಭಗವಂತನ್ ಗೊತ್ತು, ಆತ್ಮ ಪರಮಾತ್ಮ ಇಬ್ರಿಗೂ ಗೊತ್ತಿರುತ್ತೆ.
ಹೌದು ಹ್ಮ್ ಹೌದು
ನಾನು ಅದಕ್ಕೆ ಯಾವ್ದನ್ನು ಜಾಸ್ತಿ ಸಾಬೀತ್ ಮಾಡಕ್ ಹೋಗಲ್ಲ. ನಾನೇನಿದ್ರು ನೀನು ಪ್ಯೂರ್ ಅಂತ ಯಾರು ಒಪ್ಕೋಬೇಕು? ನನ್ನ ಅಮ್ಮ ಒಪ್ಕೋಬೇಕಷ್ಟೆ. ನನ್ನ ತಾಯಿ ಒಪ್ಪುದ್ಲ ಮುಗೀತು.
ಹೌದು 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 ಎಲ್ಲ ತಾಯಿ ನೋಡ್ಕೊಳ್ತಾರೆ ಅಷ್ಟೇ.
ಇನ್ನ ಇವರಿಗೆಲ್ಲ ಅಷ್ಟೇ, ಅಮ್ಮನವ್ರು ಇದ್ದಾರೆ, ಪಾಪ ಪುಣ್ಯ ಎಲ್ಲ ಅವ್ರಿಗೆ ಒಪ್ಪಿಸ್ಬಿಡ್ತೀವಿ ಅಷ್ಟೇ. ಬಿಡಿ ಸರ್, ಆಯ್ತು, ತಲೆ ಕೆಡ್ಸ್ಕೋಬೇಡಿ. ಓಕೆ ಓಕೆ ಸರ್, ಆಯ್ತು ಸರ್, ಒಳ್ಳೇದಾಗ್ಲಿ.
ಇಲ್ಲ ಮೇಡಮ್, ನಾವು ಯಾವತ್ತೂ ನಿಮ್ ಕಡೆ ಇದ್ದೇ ಇರ್ತೇವೆ ಮೇಡಮ್, ಯಾವತ್ತೂ ಅಷ್ಟೇ, ಒಳ್ಳೆ ಕಡೆನೇ ಇರ್ಬೇಕು ನಾವು ಯಾವತ್ತೂ ಅಷ್ಟೇ. ನಾನು ಇದ್ದೇ ಇರ್ತೇನೆ ನಿಮ್ ಕಡೆ, ಏನೇ ಸಹಾಯ ಇದ್ರು ನಮ್ ಕಡೆಯಿಂದ ಮಾಡ್ತೇನೆ ಮೇಡಮ್.
ಖಂಡಿತ ಸರ್.
ಹ್ಮ್ thank you madam.
ಇಲ್ಲ, ಇದೇನ್ ಗೊತ್ತಾ ಸರ್, ಇದೆಲ್ಲ ಸತ್ವ ಪರೀಕ್ಷೆ ಆಗ್ಲಿ
ಅದಕ್ಕೆ ನಾನು ಫೀಲ್ ಆಯ್ತು, ನನ್ಗೆ ತುಂಬಾ ಫೀಲ್ ಆಯ್ತು, ಅದಕ್ಕೆ ನಾನು ಫೋನ್ ಮಾಡಿದ್ದು, ನಿಮ್ಗೆ ಮಾತಾಡ್ಲಿಕ್ಕೆ ಅಂತ ಫೋನ್ ಮಾಡಿದ್ದು.
ಸರ್. ಇನ್ನೊಂದು, ಅವರು ನನ್ನನ್ನ ಪರೀಕ್ಷೆ ಮಾಡಿದ್ ಒಳ್ಳೇದೇ. ಚಿನ್ನ ಬೆಂಕಿಗೆ ಬಿದ್ದಷ್ಟು ಹೊಳೆಯುತ್ತಂತೆ.
ಹೌದು,
ಅವರು ಹಾಗಂತ ಅಂದಿದ್ದಕ್ಕೆ ನಾನು ಅದ್ರದ್ದು ಎಲ್ಲ ಪ್ರೂಫ್ ಅವ್ರಿಗೆ ಕಳ್ಸಿದ್ದು, ಕಳಿಸ್ದೆ ಆ ವ್ಯಕ್ತಿಗೆ ನಾನು ಕಳಿಸ್ದೆ.
ಒಳ್ಳೇದಾಯ್ತು ಒಳ್ಳೇದಾಯ್ತು ಬಿಡಿ. ಈಗ ನಾನು ಏನೋ ವಿಡಿಯೋ ಬಿಡ್ತಾನೆ ಅಂತ ಹೇಳಿದನಲ್ಲ, ಏನ್ ವಿಡಿಯೋ ಅಂತ ನೋಡಬೇಕಾದ, ಯಾರು ಅಷ್ಟು ತಗೊಂಡಿದ್ದಾರೆ ಗೊತ್ತಾಗುತ್ತೆ ಅಲ್ಲೇ ಗೊತ್ತಾಗುತ್ತೆ ನಾವು.
ಅಲ್ಲ ಅಲ್ಲ, ಅದೇನಾಗಿದೆ ಅಂದ್ರೆ, ಅದೇ ಆ ಹೆಣ್ಮಗಳು ಫೋನ್ ಮಾಡ್ಬಿಟ್ಟು ಅದು ನಾನೇನೆ, ಅದ್ ಹೆಂಗ್ ಸುಳ್ಳು ಅಂತ ಹೇಳ್ತೀರಾ, ಹೆಂಗ್ ನೀವು ನಮ್ಮ ಮೇಡಮ್ಗೆ ಅವಮಾನ ಮಾಡಿದ್ರಿ ಅಂತ ಕೇಳಿದಾಳೆ.
ಹ್ಮ್
ಅದನ್ನೆಲ್ಲ ವಿಡಿಯೋ ಮಾಡ್ಬಿಡ್ತಾರಂತೆ.
ಹಾ ಹಾ ಹಾ
ನಾನು ಹೇಳಿದ್ದು ಬೇರೆಯವ್ರ ವಿಚಾರಗಳನ್ನ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ನ ಹರ್ನ್ ಮಾಡ್ಕೋಬೇಕು ಅನ್ನೋದೇ ಪೈಶಾಚಿಕತೆ ಇದು.
ಹ್ಮ್ ಹೌದು ಮತ್ತೆ
ಇದು ಒರಿಜಿನಲ್ ಪೈಶಾಚಿಕತೆ ಯಾವ್ದು ಅಂದ್ರೆ ಅದೇನೆ. ಇನ್ನೊಬ್ರು ಹೆಣ್ಮಕ್ಳು ಕಣ್ಣೀರಿನ ವಿಚಾರನ ಕೇಳ್ಕೊಂಡು ಆ ಹೆಣ್ಮಕ್ಳು ಈಗ ಮಾಡ್ತಾರೆ ಅಂದ್ರೆ ಸರ್, ಇನ್ನೊಂದು, ಅವ್ರು ಎಷ್ಟು ನೋವಲ್ಲಿದ್ರು, ಎಷ್ಟು ಕಣ್ಣೀರಾಗ್ತಾ ಇದ್ರು, ಎಷ್ಟು ಒದ್ದಾಡ್ತಾ ಇದ್ರು ಭಗವಂತನ್ ಗೊತ್ತು.
ಹ್ಮ್
ನೀವು ಬಂದು ನೋಡಿದೀರಾ ಅದನ್ನ, ಹೆಂಗ್ ಮಾಡ್ತೀರಾ ಅದನ್ನ?
ಹೌದು ಹ್ಮ್ ಹ್ಮ್
ಈ ಮನುಷ್ಯ ಹೆಂಗ್ ಅನಲೈಸ್ ಮಾಡಕ್ ಸಾಧ್ಯ? ಇರ್ಲಿ ಸರ್, ತೊಂದ್ರೆ ಇಲ್ಲ. ಸರಿ ಸರ್, ಇದು ಅಮ್ಮ ಊರಿಗೆ ಹೊರಡ್ತಾ ಇದ್ದಾರೆ.
ಹ್ಮ್ ಏನಾದ್ರೂ ಕರೆಕ್ಟ್ ಆಗಿ ಏನು ಪ್ರೂಫ್. ಹ್ಮ್.